ಇದು ಪೋಲಾರ್ ಬೇರ್ ರೆಸ್ಟೋರೆಂಟು. ಇಲ್ಲಿ ಶಿಫ್ಟ್ ಮ್ಯಾನೇಜರ್ಸ್ ಮತ್ತು ಅಸಿಸ್ಟೆಂಟ್ ಮ್ಯಾನೇಜರ್ಸ್ಗಳ ಹುದ್ದೆ ಖಾಲಿ ಇದೆ. ಫ್ರೆಷರ್ಸ್, ಡಿಗ್ರಿ ಮುಗಿಸಿರೋರು ಅಪ್ಲೈ ಮಾಡ್ಬೋದು ಮತ್ತು ಎಕ್ಸ್ಪೀರಿಯನ್ಸ್, ಫುಡ್ ರೀಟೇಲ್ ಬಿಸ್ನೆಸ್ಸಲ್ಲಿ ಎಕ್ಸ್ಪೀರಿಯನ್ಸ್ ಇರೋರು ಅರ್ಜಿನ ಸಲ್ಲಿಸ್ಬೋದು. ಆ, ಬೆಂಗಳೂರಲ್ಲಿ ನಾಲ್ಕು ಹುದ್ದೆಗಳು ಮತ್ತು ಮಂಡ್ಯದಲ್ಲಿ ಎರಡು ಹುದ್ದೆಗಳು ಖಾಲಿ ಇದೆ. ನಿಮ್ಮ ರೆಸ್ಯೂಮೆ, ಫೋಟೋಗ್ರಾಫ್ ಮತ್ತು ಆಧಾರ್ ಕಾರ್ಡನ್ನು ಈ ನಂಬರ್ಗೆ ಕಳಿಸ್ಬೇಕಾಗತ್ತೆ. ಫೋನ್ ಇಂಟರ್ವ್ಯೂ ಇರುತ್ತೆ. ಅದಾದಮೇಲೆ ಅದು ಪಾಸ್ ಆದರೆ ನೀವು ಪರ್ಸನಲ್ ಇಂಟರ್ವ್ಯೂಗೆ ಕರಿತೀವಿ. ಈ ಕೆಲಸದಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ಸ್ಗೆ ಇಪ್ಪತ್ತು ಸಾವಿರ ಸಂಬಳ ಕೊಡ್ತಾ ಇದ್ದೀವಿ, ಶಿಫ್ಟ್ ಮ್ಯಾನೇಜರ್ಸ್ಗೆ ಹದಿನೆಂಟು ಸಾವಿರ ಸಂಬಳ ಕೊಡ್ತಾ ಇದ್ದೀವಿ. ಈ ಕೆಲಸದ ನಿಯಮಗಳೇನೆಂದರೆ, ಒಂದು ಲೀಡರ್ ಆಗಿ ಕೆಲಸ ಮಾಡಬೇಕು. ರೆಸ್ಟೋರೆಂಟಲ್ಲಿ ಎಲ್ಲ ಥರದ ಕೆಲಸನ ಮಾಡಬೇಕಾಗತ್ತೆ. ಐಸ್ ಕ್ರೀಮ್ ಥಾಯಿಂಗ್ ಆಗಿರ್ಬೋದು, ಕೋನ್ ಮೇಕಿಂಗ್ ಆಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ಕಸ್ಟಮರ್ಸ್ನ ವಿಶ್ ಮಾಡೋದು, ಬಿಲ್ಲಿಂಗ್ ಮಾಡೋದು, ಆ, ಎಲ್ಲಾನು ಮಾಡಬೇಕು. ಈ ಕೆಲಸದಲ್ಲಿ ಯಾವಾಗಲೂ ನೀಟಾಗಿರಬೇಕು. ಅಂದರೆ ಗ್ರೂಮಿಂಗ್ ಸ್ಟ್ಯಾಂಡರ್ಡ್ಸ್ ಹೈ ಇದೆ. ಶೇವ್ ಮಾಡ್ಕೊಂಡಿರಬೇಕು ಪ್ರತಿದಿನ. ಅದ್ರ ಜೊತೆಗೆ ಪ್ಯಾಂಟು, ಶರ್ಟು ಮತ್ತು ಶೂಸು, ಬೆಲ್ಟು ಕಂಪಲ್ಸರಿ. ಈ ಎಲ್ಲ ನಿಯಮಗಳನ್ನ ಒಪ್ಕೊಂಡು ಕೆಲಸ ಮಾಡೋ ಉತ್ಸಾಹ ಇದ್ದರೆ, ಫುಡ್ ರೀಟೇಲ್ ಬಿಸ್ನೆಸ್ಸಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೂ ಸರಿ, ಇಲ್ಲದೇ ಇದ್ದರೂ ಸರಿ, ಫ್ರೆಷರ್ಸು, ಬಟ್ ಕೆಲಸ ಮಾಡೋ ಆಸಕ್ತಿ ಮತ್ತು ಹುಮ್ಮಸ್ಸಿದ್ರೆ ದಯವಿಟ್ಟು ಅರ್ಜಿನ ಸಲ್ಲಿಸಿ. Polar Bear Ice Cream Dessert Zone.
ವೀಕ್ಷಕರೇ, ಈ ಜಾಬ್ಗೆ ಟೋಟಲ್ ಆಗಿ ಆರು ಜನ ಬೇಕಾಗಿದೆ. ಈ ಜಾಬ್ ನಿಮಗೆ ಸಿಗಬೇಕಂದ್ರೆ ನಿಮ್ಮ ಎಜುಕೇಶನ್ ಡಿಗ್ರಿ ಅಥವಾ ಸೆಕೆಂಡ್ ಪಿ ಮುಗಿದಿರಬೇಕು. ಮುಂಚೆ ಕೆಲಸದ ಎಕ್ಸ್ಪೀರಿಯನ್ಸ್ ಇದ್ರೂ ನಡೆಯುತ್ತೆ, ಇಲ್ಲದಿದ್ದರೂ ನಡೆಯುತ್ತೆ. ಈ ಜಾಬ್ಗೆ ನೀವು ಅರ್ಜಿ ಸಲ್ಲಿಸಬೇಕಂತ ಅನ್ಕೊಂಡಿದ್ದಾರೆ, ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಕೊಟ್ಟಿರುವ ನಂಬರ್ಗೆ ನಿಮ್ಮ ಎಜುಕೇಶನ್ ಸರ್ಟಿಫಿಕೇಟ್ ಹಾಗೆ ಆಧಾರ್ ಕಾರ್ಡ್ ಪ್ರೂಫ್ ಹಾಗೆ ನಿಮ್ಮ ಕೆಲಸದ ಎಕ್ಸ್ಪೀರಿಯನ್ಸ್ ಅನ್ನ ವಾಟ್ಸ್ಆಪ್ ಮಾಡಿದ್ರೆ ನಿಮಗೆ ಇವರೇ ಫೋನ್ ಮಾಡ್ತಾರೆ. ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಅದರಲ್ಲಿ ಪಾಸ್ ಆದ್ರೆ ನಿಮಗೆ ಈ ಜಾಬ್ ಸಿಗುತ್ತೆ. ವೀಕ್ಷಕರೇ, ಈ ಜಾಬ್ ಮಾಡೋ ಇಂಟ್ರೆಸ್ಟ್ ಇದ್ದವರು ಮಾತ್ರ ಈ ಜಾಬಿಗೆ ಅಪ್ಲೈ ಮಾಡಿ. ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಜಾಬ್ ಹುಡುಕ್ತಾರ ನಿಮ್ಮ ಫ್ರೆಂಡ್ಸ್ಗೆಲ್ಲ ಯೂಸ್ ಆಗುತ್ತೆ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ರೀತಿ ಜಾಬ್ ಇನ್ಫಾರ್ಮೇಶನ್ಗಾಗಿ ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ ಅನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಯಾವುದೇ ಜಾಬ್ ಆಫರ್ ವಿಡಿಯೋವನ್ನು ಅಪ್ಲೋಡ್ ಮಾಡಿದಲ್ಲಿ ಫಸ್ಟ್ ನಿಮಗೆ ನೇರವಾಗಿ ಮಾಹಿತಿ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ ಅನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಜಾಬ್ ಹುಡುಕ್ತಾರೆ, ತುಂಬಾ ಹೆಲ್ಪ್ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.